ಇಂದಿನ ಮೊದಲನೇ ಪ್ರಶ್ನೆ, ಪ್ರಪಂಚದಲ್ಲೇ ಅತ್ಯಂತ ಶಕ್ತಿಶಾಲಿ ಹಣ್ಣು ಯಾವುದು? ಆಪ್ಷನ್ ಎ ದಾಳಿಂಬೆ ಹಣ್ಣು, ಆಪ್ಷನ್ ಬಿ ಕಿವಿ ಹಣ್ಣು, ಆಪ್ಷನ್ ಸಿ ಡ್ರ್ಯಾಗನ್ ಹಣ್ಣು, ಆಪ್ಷನ್ ಡಿ ಗ್ರೀನ್ ಆಪಲ್. ಸರಿಯಾದ ಉತ್ತರ ಆಪ್ಷನ್ ಬಿ ಕಿವಿ ಹಣ್ಣು. ಎರಡನೇ ಪ್ರಶ್ನೆ, ಪ್ರಪಂಚದಲ್ಲೇ ಅತಿ ಹೆಚ್ಚು ಬೆಲೆಯುಳ್ಳ ಖನಿಜ ಯಾವುದು? ಆಪ್ಷನ್ ಎ ಬಂಗಾರ, option B platinum, option C uranium, option D ವಜ್ರ. ಸರಿಯಾದ ಉತ್ತರ ಆಪ್ಷನ್ ಸಿ ಯುರೇನಿಯಂ. ಮೂರನೇ ಪ್ರಶ್ನೆ, ನಿದ್ರೆಯಲ್ಲಿ ಮನುಷ್ಯರಂತೆ ಕನಸು ಕಾಣುವ ಪ್ರಾಣಿ ಯಾವುದು? ಆಪ್ಷನ್ ಎ ಮೇಕೆ, ಆಪ್ಷನ್ ಬಿ ಶ್ವಾನ, ಆಪ್ಷನ್ ಸಿ ಬೆಕ್ಕು, ಆಪ್ಷನ್ ಡಿ ಕೋತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಶ್ವಾನ. ನಾಲ್ಕನೇ ಪ್ರಶ್ನೆ, ಕೋಳಿ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? Option A Thailand, option B Singapore, option C France, option D Japan. ಸರಿಯಾದ ಉತ್ತರ ಆಪ್ಷನ್ ಸಿ ಫ್ರಾನ್ಸ್. ಐದನೇ ಪ್ರಶ್ನೆ, ಚರ್ಮದಿಂದ ಉಸಿರಾಡುವ ಜೀವಿ ಯಾವುದು? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಹಲ್ಲಿ, ಆಪ್ಷನ್ ಸಿ ಕಪ್ಪೆ, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಬಿ ಹಲ್ಲಿ. ಆರನೇ ಪ್ರಶ್ನೆ, ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಲು ಯಾವ ಪಾನೀಯ ಕುಡಿಯಬೇಕು? Option A coffee, option B ಚಹಾ, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಗ್ರೀನ್ ಟೀ. ಸರಿಯಾದ ಉತ್ತರ ಆಪ್ಷನ್ ಡಿ ಗ್ರೀನ್ ಟೀ. ಏಳನೇ ಪ್ರಶ್ನೆ, ರಾಗಿ ಮುದ್ದೆ ತಿನ್ನುವುದರಿಂದ ಯಾವ ಶಕ್ತಿಯನ್ನು ಹೆಚ್ಚಿಸಬಹುದು? ಆಪ್ಷನ್ ಎ ಮೂಳೆಗಳ ಶಕ್ತಿ, ಆಪ್ಷನ್ ಬಿ ಮೆದುಳಿನ ಶಕ್ತಿ, ಆಪ್ಷನ್ ಸಿ ಕಣ್ಣಿನ ಶಕ್ತಿ, ಆಪ್ಷನ್ ಡಿ ಹೃದಯದ ಶಕ್ತಿ. ಸರಿಯಾದ ಉತ್ತರ ಮೂಳೆಗಳ ಶಕ್ತಿ. ಎಂಟನೇ ಪ್ರಶ್ನೆ, ಈ ಕೆಳಗಿನ ಯಾವುದನ್ನು ತಿಂದರೆ ಮರೆವು ಕಡಿಮೆಯಾಗುತ್ತದೆ? ಆಪ್ಷನ್ ಎ ಬೆಣ್ಣೆ, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ಏಲಕ್ಕಿ, ಆಪ್ಷನ್ ಡಿ ದಾಲ್ಚಿನ್ನಿ ಚಕ್ಕೆ.
ಸರಿಯಾದ ಉತ್ತರ ಆಪ್ಷನ್ ಡಿ ದಾಲ್ಚಿನ್ನಿ ಚಕ್ಕೆ. ಒಂಬತ್ತನೇ ಪ್ರಶ್ನೆ, ವಿಶ್ವದಲ್ಲೇ ಅತಿ ಹೆಚ್ಚು ಉಪ್ಪು ತಯಾರಿಸುವ ದೇಶ ಯಾವುದು? Option A India, option B Russia, option C China, option D New Zealand. ಸರಿಯಾದ ಉತ್ತರ ಆಪ್ಷನ್ ಸಿ ಚೀನಾ. ಇಂದಿನ ಕೊನೆಯ ಪ್ರಶ್ನೆ, ವಿಶ್ವದಲ್ಲೇ ಅತ್ಯಧಿಕ ಬೆಲ್ಲ ತಯಾರಿಸುವ ರಾಷ್ಟ್ರ ಯಾವುದು? Option A Germany, option B India, option C France, option D Brazil. ಸರಿಯಾದ ಉತ್ತರ ಆಪ್ಷನ್ ಬಿ ಇಂಡಿಯಾ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.